ವೃದ್ಧರಿಗೆ ಸ್ವೆಟರ್ ಸಮವಸ್ತ್ರ ವಿತರಣೆ ಮೂಲಕ ಹೊಸ ವರ್ಷ ಮತ್ತು ಹುಟ್ಟುಹಬ್ಬ ಆಚರಿಸಿಕೊಂಡ ಮಹಾಂತೇಶ್ ಉಮಚಗಿ ಯುವ ಗೆಳೆಯರ ಬಳಗ. ಎಸ್ ಲಕ್ಷ್ಮೇಶ್ವರ ಪಟ್ಟಣದ ವೃದ್ಧಾಶ್ರಮದಲ್ಲಿರುವ ವೃದ್ಧರಿಗೆ ಸ್ವೆಟರ್ ಸಮವಸ್ತ್ರ ವಿತರಣೆ ಮಾಡಿ ಮಂಜುನಾಥ್ ಮಡಿವಾಳರ್ ಹುಟ್ಟುಹಬ್ಬವನ್ನ ಹಾಗೂ ಹೊಸ ವರ್ಷವನ್ನ ಅರ್ಥಪೂರ್ಣವಾಗಿ ಆಚರಿಸುವ ಮೂಲಕ ಮಾದರಿಯಾದ ಮಹಾಂತೇಶ್ ಉಮಚಗಿ ಯುವ ಗೆಳೆಯರ ಬಳಗದ ಯುವಕರು. ಈ ಸಮಯದಲ್ಲಿ ಮಾತನಾಡಿದ ಯುವ ಗೆಳೆಯರ ಬಳಗದ ಮುಖಂಡ ಹಾಗೂ ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘ ಜಿಲ್ಲಾ ಅಧ್ಯಕ್ಷ ಮಲ್ಲಿಕಾರ್ಜುನ್ ನೀರಲೂಟಿಯವರು, ಇಂದಿನ ಯುವಕರು ಹೊಸ ವರ್ಷ, ಹುಟ್ಟುಹಬ್ಬ ಆಚರಣೆ ಅಂದರೆ ರಸ್ತೆಯಲ್ಲಿ ಕೇಕ್ ಕತ್ತರಿಸುವುದು, ದಾಬಾ ಹೋಟೆಲ್ಗಳಲ್ಲಿ ಕುಡಿದು ಎಂಜಾಯ್ ಮಾಡುವ ಮೂಲಕ ಆಚರಿಸಿಕೊಳ್ತಾ ಇರುವುದು ಕಂಡುಬರುತ್ತದೆ. ಆದರೆ ಇಂದು ನಮ್ಮ ಮಾಂತೇಶ್ ಉಮಚಗಿ ಯುವ ಗೆಳೆಯರ ಬಳಗದವರು ವೃದ್ಧಾಶ್ರಮದಲ್ಲಿರುವ ವೃದ್ಧರಿಗೆ ಸ್ವೆಟರ್ ಸಮವಸ್ತ್ರ ವಿತರಿಸಿ ಹೊಸ ವರ್ಷ ಮತ್ತು ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದು ಮಾದರಿಯಾಗಿದೆ. ಪ್ರತಿಯೊಬ್ಬ ಯುವಕರು ನಮ್ಮನ್ನ ಹೆತ್ತ ತಂದೆ ತಾಯಿಗಳನ್ನ ಉತ್ತಮವಾಗಿ ನೋಡಿಕೊಳ್ಳುವ ಮೂಲಕ ನಮ್ಮನ್ನು ಹೆತ್ತು ಸಲಹೆ ಜೋಪಾನ ಮಾಡಿದ ಋಣ ತೀರಿಸುವುದು ಅವಶ್ಯವಾಗಿದೆ. ಎಲ್ಲರೂ ತಮ್ಮ ತಂದೆ ತಾಯಿಗಳನ್ನ ಮನೆಯಲ್ಲಿ ಜೋಪಾನ ಮಾಡಿದರೆ ಇಂತಹ ವೃದ್ಧಾಶ್ರಮದ ಅವಶ್ಯಕತೆ ಇರುವುದಿಲ್ಲ. ಮುಂದಿನ ದಿನಗಳಲ್ಲಿ ಇಂತಹ ವೃದ್ಧಾಶ್ರಮಗಳು ಕಡಿಮೆಯಾಗಬೇಕು ಎಂದರು. ಈ ಸಮಯದಲ್ಲಿ ವೃದ್ಧಾಶ್ರಮದ ವ್ಯವಸ್ಥಾಪಕರಾದ ಪ್ರಕಾಶ್ ಉಪನಾಳ, ಹುಟ್ಟುಹಬ್ಬ ಆಚರಿಸಿಕೊಂಡ ಮಂಜುನಾಥ್ ಮಡಿವಾಳರ್, ಬೆಳೆ ಸಮೀಕ್ಷೆದಾರರ ತಾಲೂಕು ಅಧ್ಯಕ್ಷ ರಾಜು ಪುಟಾಣಿ, ಅಭಿಷೇಕ್ ಯಾದಗಿ, ಶಿವು ಮುಚ್ಚಿಗಿ, ಗಣೇಶ್ ಕಳಸಾಪುರ, ಮಂಜುನಾಥ್ ಬೂದಿಹಳ್ಳ ಸೇರಿದಂತೆ ಯುವ ಗೆಳೆಯರ ಬಳಗದ ಯುವಕರು ಉಪಸ್ಥಿತರಿದ್ದರು. Bureau report Veeranna Hadapad, Prajapower T V, Lakshmeshwar. Bureau report Veeranna Hadapad, N K S T V four, Lakshmeshwar.
ಪ್ರಥಮದಲ್ಲಿ ಪುಲಿಗೇರಿ ಸೋಮನಾಥನ ಮನದಲ್ಲಿ ನೆನೆಯುತ್ತಾ, ವಿಭಿನ್ನವಾಗಿ ಈ ಒಂದು ಏನಾದರೂ ಹಿರಿಯರ ಹುಟ್ಟುವಾಗ ನಾವು ಅಳ್ತಾ ಇರ್ತೀವಿ, ಸಾಯಂಕಾಲಕ್ಕೂ ಮಕ್ಕಳಿದ್ದಂಗೆ. ಇವತ್ತು ಗುರುಪಜಾರನ ಮನದಲ್ಲಿ ನೆನಿಬೇಕು ನಾವು. ಇವತ್ತು ಇಷ್ಟು ಮಂದಿ ವೃದ್ಧರನ್ನ ಸಂರಕ್ಷಣೆ ಮಾಡೋಂಥ ಒಂದು ವೃದ್ಧಾಶ್ರಮ ಐತಿ. ಇನ್ನೂ ಇದ್ರ ಸಂಖ್ಯೆ ಕಮ್ಮಿ ಆಗ್ಬೇಕು. ಈ ಮುಂದೆ ಬರೋ ಯುವಕ ಪೀಳಿಗೆಗಳೆಲ್ಲ ತಂದೆ ತಾಯಿ ಹಿರಿಯರನ್ನ ಸಂರಕ್ಷಣೆ ಮಾಡೋಂಥ ಮನೋಭಾವ ಬೆಳಿಬೇಕು. ಯಾಕಂದ್ರೆ ಈಗ ಹಿರಿಯರು ಹುಟ್ಟಿದಾಗ ನಮ್ಗೆ ಎಷ್ಟು ಅವಶ್ಯ ಇರ್ತಾರ, ಇವತ್ತು ನಮ್ಗೆ ಇಷ್ಟು ದೊಡ್ಡವ್ರು ಮಾಡ್ಯಾರ. ಇದು ಮುಂದಿನ ಬಾರಿ ಇನ್ನೂ ಸಂಖ್ಯೆ ಕಮ್ಮಿ ಆಗಲಿ ಅನ್ನೋ ಉದ್ದೇಶದಿಂದ ನಮ್ಮ ಮಹಾಂತೇಶ್ ಉಮಚಗಿ ಯುವ ಯುವ ಬಳಗದಿಂದ ಎಲ್ಲರಿಗೂ ಸ್ವೆಟರ್ ವಿತರಣೆ ಮಾಡ್ತೀವಿ. ನಿರಂತರ ದೇವರು ಆಶೀರ್ವಾದ ಹೇಗೆ ಸಿಗುತ್ತೋ ಇವತ್ತು ಆ ವೃದ್ಧರು ನಮ್ಗೆ ಆಶೀರ್ವಾದ ಮಾಡಬೇಕು. ಮುಂದಿನ ದಿನದಲ್ಲಿ ಮಹಾಂತೇಶ್ ಉಮಚಗಿ ಚಲೋ ಅಧಿಕಾರ ಎಲ್ಲ ಸಿಗಲಿ ಅಂತ ಆಶಿಸ್ಲಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತು ಹೊಸ ವರ್ಷವನ್ನು ವಿಭಿನ್ನವಾಗಿ ವಿಭಿನ್ನವಾಗಿ ವೃದ್ಧಾಶ್ರಮ ಇದವರಿಗೆ ಸ್ವೆಟರ್ ಹಂಚುವ ಮುಖಾಂತರ ಹಾಗೂ ಮಂಜುನಾಥ್ ಮಡಿವಾಳ ಅವರ ಹುಟ್ಟುಹಬ್ಬ ನಿಮಿತ್ತ ಯಾವುದೇ ಮದ್ಯಪಾನ ಎಲ್ಲವನ್ನು ತ್ಯಜಿಸಿ ಅಂಥ ವ್ಯಕ್ತಿಗಳು ಈಗ ವೃದ್ಧಾಶ್ರಮಕ್ಕೆ ಸ್ವೆಟರನ್ನು ವಿತರಣೆ ಮಾಡಬೇಕು. ದುಂದು ವೆಚ್ಚ ಮಾಡದೇ ಸರಳವಾಗಿ ಮಹಾಂತೇಶ್ ಉಮಚಗಿ ಅವರ ಅಭಿಮಾನಿ ಬಳಗದಿಂದ, ಯುವ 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 ಬಳಗದಿಂದ ಈ ಸ್ವೆಟ್ರನ್ನು ವಿತರಣೆ ಮಾಡಿತು. ಈ ಸಂದರ್ಭದಲ್ಲಿ ಎಲ್ಲರೂ ಸ್ನೇಹ ಬಳಗದೊಂದಿಗೆ ವಿತರಣೆ ಮಾಡಿ.